ಒಂದು ನೂರ ಇಪ್ಪತ್ತು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ಸ್ಪರ್ಧೆಗಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಈ ಚುನಾವಣೆಯಲ್ಲಿ. ತಾವು ಮುಖ್ಯಮಂತ್ರಿ ಆಗುವ ಕಲ್ಪನೆ ಇಟ್ಕೊಂಡು ಪ್ರಜಾಕೀಯ ಸ್ಥಾಪನೆ ಮಾಡಿದರು
ಬಡ್ಡಿ ಮಗ ಚಚ್ರಿ ಒದಿರಿ.
ಅಥವಾ ಮುಖ್ಯ ಮುಖ್ಯ ಈ ಪಕ್ಷ ಪಕ್ಷ ನೀವು ಸ್ಥಾಪನೆ ಮಾಡ್ಬೇಕಾದ್ರೆ ಯಾವ ಕಲ್ಪನೆ ಇಟ್ಕೊಂಡು ನೀವು ಪಕ್ಷ ಸ್ಥಾಪನೆ ಮಾಡಿದ್ರಿ? ಒಂದು ನಿಮಿಷ,
ನಾನು
ಮುಖ್ಯಮಂತ್ರಿ ಆಗೋ ಆಸೆ ಇದೆಯಾ ಅಂತ
ಹಾಂ
ನನಗೊಂದು ಅಲ್ಲ
ಕೇಳ್ತಿದ್ದಾರೆ.
ಒಂದು ನಿಮಿಷ ಪ್ರಶ್ನೆ ಕಂಪ್ಲೀಟ್.
ಓಕೆ ಓಕೆ.
ಯಾಕಂದರೆ ನೀವು ಕಲ್ಪನೆ ಮಾಡಿಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕಂತಲೇ ಕಲ್ಪನೆ ಇರುತ್ತೆ. ಈಗ ನಿಮ್ಮ ಪಕ್ಷದಿಂದ ಒಟ್ಟಾರೆ ನೂರ ಇಪ್ಪತ್ತು ಕ್ಷೇತ್ರಗಳಲ್ಲಿ ಒಂದು ನಿಮಿಷ, ನಾನು ಪ್ರಶ್ನೆ ಅಲ್ಲ ಒಂದು ನಿಮಿಷ ಅಲ್ಲ ಪ್ರಶ್ನೆ ಕಂಪ್ಲೀಟ್ ಮಾಡ್ತೀನಿ.
ಹೇಳಿ, ಇದೇ ಇಲ್ಲೇ ಆನ್ಸರ್ ಮಾಡ್ಬಿಡ್ತೀವಿ. ಅಲ್ಲ, ಇಲ್ಲೇ ನಿಮ್ಮ ಕ್ವಶನ್ ಇಲ್ಲೇ ಆನ್ಸರ್ ಇದೆ. ಓಕೆ,
ನೂರ ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾಲ್ಕೈದು ಸ್ಥಾನ ನೀವು ಗೆದ್ದರೆ ಇಲ್ಲ ಎರಡೇ ಗೆದ್ದರೆ ಯಾವ ಪಕ್ಷಕ್ಕೆ ನೀವು ಬೆಂಬಲ ಕೊಡ್ತೀರಾ?
ಅಲ್ಲ ಒಂದು ನಿಮಿಷ, ಬೆಂಬಲಕ್ಕೆ ಮುಂಚೆ ಒಂದು ಹೇಳಿದ್ರಿ ಮಂತ್ರಿ ಆಗಬೇಕು ಅಂತ. ನಾನು ಬಂದಿರೋದಿಲ್ಲಿ ರಾಜ ಆಗಬೇಕು ಅಂತ ಆಸೆಪಟ್ಟು,
ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ ರಾಜ.
ಪ್ರಜಾಪ್ರಭುತ್ವ ನಾನು ಪ್ರಜೆಯಾಗಿದ್ದರೂ ರಾಜನಾಗಿ ಬದುಕಬೇಕು ಅನ್ನೋ ಆಸೆ ಪಡ್ತೀನಿ ನಾನು. ನಾನು ಮಂತ್ರಿ ಆಗಬೇಕು ಅಂತ ಆಸೆ ಪಡಲ್ಲ.
ಸರ್, ಅಡ್ಮಿನಿಸ್ಟ್ರೇಷನ್ ಬೇಕೇ ಬೇಕಲ್ಲ
ಕೇಳಿ ಒಂದು ನಿಮಿಷ, ಅಡ್ಮಿನಿಸ್ಟ್ರೇಷನ್ ಇದೆ, ಅದೆಲ್ಲ ನಡೀತದೆ. ಅದಕ್ಕೆ ನಾವೊಂದು ನೀವೊಂದು ಐದು ನಿಮಿಷ ಈಗ ನಾನು ಒಂದೇ ಒಂದು ನಿಮ್ಮನ್ನೆಲ್ಲ ಕೇಳ್ತೀನಿ. ನನ್ನ ನೀವು ಕ್ವಶನ್ ಕೇಳೋಕೆ ಮುಂಚೆ ನನ್ನ ಪಕ್ಷದ ಒಂದೇ ಒಂದು ಆ್ಯಪ್ನ ಓದಿದ್ದೀರಾ ನೀವು? ನನ್ನ ವೆಬ್ಸೈಟ್ ನೋಡಿದ್ದೀರಾ?
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ. ಬರೀ ಬರೀ ಊಟ.
ನೋಡಿ ಒಂದು ಸ್ವಲ್ಪ ತಿಳ್ಕೊಂಡಿದ್ದೀರಾ? ಅವಾಗ ನೀವು ಮಾತಾಡೋದಕ್ಕೆ ಒಂದು ಇದಿರುತ್ತೆ. ಏನೂ ಗೊತ್ತಿಲ್ಲ ನಿಮ್ಗೆ ಆ್ಯಕ್ಚುಲಿ. ನಿಮ್ಗೆ ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು. ಬೇರೆಯವ್ರಿಗೆ ಬಿಡಿ, ಏನು ಗೊತ್ತಿಲ್ಲ, ನೀವೆಲ್ಲ ರಾಜಕೀಯದಲ್ಲಿ ಇರೋರು
ಸರ್, ಏನೂ ಗೊತ್ತಿಲ್ಲ ಅಂತ ನಂಗೆ.
ಏ ಒಂದು ನಿಮಿಷ ಒಂದು ನಿಮಿಷ, ಅವರು ಉತ್ತರ ಪೂರ್ತಿ ಆಗಲಿ.
ಅಲ್ಲ. ಕೇಳಿ, ನೀವು ರಾಜಕೀಯದವರು ಒಂದು ಐದು ನಿಮಿಷ ನೀವು ಕೊಡ್ಬೋದು ಟೈಮು ಅಲ್ವಾ? ಯಾವ್ಯಾವುದಕ್ಕೂ ಟೈಮ್ ವೇಸ್ಟ್ ಮಾಡ್ತೀವಿ. ಒಂದು ಐದು ನಿಮಿಷ ನಾನು ಸುಪ್ ಎಷ್ಟೋ ವರ್ಷಗಳು ಅನಲೈಸ್ ಮಾಡಿ ತಜ್ಞರ ಜೊತೆ ಡಿಸ್ಕಸ್ ಮಾಡಿ ಮೂರೇ ಪೇಜ್ ಬರ್ದಿರೋದು, ನಾನು ಜಾಸ್ತಿ ಏನೂ ಬರ್ದಿಲ್ಲ. ದಯವಿಟ್ಟು ಒಂದ್ಸತಿ ಕೇಳಿ ಕೇಳಿ ಸರಿ ಇಲ್ಲ ಅಂದರೆ ನೀವು ಹೇಳಿ, ಮತ್ತೆ ತಿದ್ಕೊಳ್ಳೋಣ. ನಾವು ನಾವೆಲ್ಲ ಚರ್ಚೆ ಮಾಡಿ ಇದು ಮಾಡಿನೇ ಚೆನ್ನಾಗಿ ಮಾಡ್ತಾ ಹೋಗ್ಬೇಕು. ಇಲ್ಲೇನಾಗಿದೆ, ನನ್ನ ಪಕ್ಷ ಬೇರೆ, ನಿಮ್ಮ ಪಕ್ಷ ಬೇರೆ, ಅವ್ರ ಪಕ್ಷ ಬೇರೆ.
ಇವನಿಗೆ ಇವನ್ ಕಂಡ್ರಾಗಲ್ಲ, ಇವನಿಗೆ ಅವನ್ ಕಂಡ್ರಾಗಲ್ಲ, ನಿಮ್ಗಳಿಗೆ ಯಾರನ್ನ ಕಂಡ್ರೆ ಯಾರಿಗೂ ಆಗಲ್ಲ. ಒಟ್ನಲ್ಲಿ ನೀವ್ ಯಾರು ಉದ್ಧಾರ ಆಗಲ್ಲ.
ನಿಮ್ಮನ್ನು ನಾನು ಕ್ರಿಟಿಸೈಸ್ ಮಾಡೋದೇ ನನ್ನ ಕೆಲಸ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಹಂಗಲ್ಲ, ನಿಮ್ಮಲ್ಲಿ ಅದ್ಭುತವಾದ ವಿಚಾರ ಇರುತ್ತೆ, ಅದರಿಂದ ನಾನು ಬೆಳಿಬೋದು, ನನ್ನಲ್ಲಿ ವಿಚಾರಗಳು ನೀವು ತೊಗೊಬೋದು. ಆ ಪಾಸಿಟಿವ್ನೆಸ್ಸು ನಮ್ಮಲ್ಲಿ ಬರಬೇಕು. ತುಂಬ ಜನ ಹೇಳ್ತಾರೆ ಹೋರಾಟ ಮಾಡಿರಿ ನಮಗೆ ಸ್ವತಂತ್ರ ಬಂದಿದ್ದು, ನೀವೇನ್ರಿ ಹೋರಾಟನೇ ಮಾಡಲ್ಲ ಅಂತೀರಾ ಅಂತ. ಹೋರಾಟ ಮಾಡೋದಕ್ಕೆ ಅವಾಗ ಒಬ್ಬ ವಿಲನ್ ಬೇರೆ ದೇಶದವನಿದ್ದ.
ಕರೆಕ್ಟ್.
ಇವತ್ತು ನಮ್ಮ ಅಣ್ಣ ತಮ್ಮದ್ರು ನಮ್ಮ ಜೊತೆಲಿರೋ ಅವ್ರ ಮೇಲೆ ಏನಕ್ಕೆ ಹೋರಾಟ ಮಾಡ್ಬೇಕು ನಾವು ಅಲ್ವಾ? ನಮ್ಗೆ ಹೋರ ಅವಾಗ ಒಂದು ಎಲೆಕ್ಷನ್ ಇತ್ತು ಅಂದ್ಕೊಳ್ಳಿ, ಬ್ರಿಟಿಷರಿದ್ದಾಗ ಹೋರಾಟ ಮಾಡ್ತಿದ್ವಾ?
ಇಲ್ಲ, ಮುಗಿಸ್ತೇವೆ.
ಎಲೆಕ್ಷನಲ್ಲಿ ವೋಟ್ ಹಾಕ್ತಿದ್ವಿ, ಬೇಡ ನಮ್ಗೆ ಬ್ರಿಟಿಷವರು ಅಂತ ಅಲ್ವಾ? ಈಗ ಇನ್ನೂ ಹೋರಾಟ ಮಾಡ್ತೀವಿ ಅಂದರೆ ನಾವೊಂದು ಎಲೆಕ್ಷನ್ ಕೊಟ್ಟಿದ್ದಾರೆ ಹೇಳಿ ಪ್ರಜಾಪ್ರಭುತ್ವದಲ್ಲಿ, ನೀವು ವೋಟ್ ಹಾಕಿ ಹೋರಾಟ ಯಾಕೆ ಮಾಡ್ತೀರ? ಅವ್ರು ಕಿತ್ತು ಬಿಸಾಕಿ.